ಕಾಲಲ್ಲಿ ಚಪ್ಪಲಿ ಇಲ್ಲ, ಸುಡುವ ಬಿಸಿಲು ಲೆಕ್ಕಿಸದೆ ವೃದ್ಧರು, ಹಿರಿಯರು, ಸ್ತ್ರೀಯರು, ಕಿರಿಯರು ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಕೈಯಲ್ಲಿ ಒಂದು ಬ್ಯಾಗ್ ಹಿಡಿದುಕೊಂಡು ಹೋಗುವುದು ಕಂಡುಬಂದಿತು ರಾಯಚೂರು ನಗರದಲ್ಲಿ. ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಭಾಗದ ಜನ ಕಣ್ಣು ಹಾಯಿಸಿದಲ್ಲೆಲ್ಲ ಜನರೇ ಜನರು. ಅಂದಹಾಗೆ ಇವರೆಲ್ಲ ಆಂಧ್ರಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಹೊರಟು ನಿಂತಿದ್ದಾರೆ. ಯುಗಾದಿ ಅಮಾವಾಸ್ಯೆ ಶ್ರೀಶೈಲ ಮಲ್ಲಿಕಾರ್ಜುನ ಜಾತ್ರೆ ನಿಮಿತ್ತವಾಗಿ ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಕಲಬುರಗಿ, ಯಾದಗಿರಿ ಸೇರಿ ಸಾವಿರಾರು ಭಕ್ತರು ಪಾದಯಾತ್ರೆ ಮೂಲಕ ಆರಂಭಿಸಿದ್ದಾರೆ. ಸಾಲು ಸಾಲು ಉದ್ದಕ್ಕೂ ಶ್ರೀಶೈಲ ಮಲ್ಲಯ್ಯನ ಜ್ಞಾನ ಮಾಡುವ ದಾರಿ ಉದ್ದಕ್ಕೂ ನಾಸ್ತಿಕ ಭಕ್ತಿ ಉಂಟು ಮಾಡುವ ದೃಶ್ಯ ಕಂಡುಬಂದಿದೆ. ಮಹಾಶಿವರಾತ್ರಿ, ಹೋಳಿ ಹುಣ್ಣಿಮೆ ಒಂದು ಎರಡು ದಿನ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆ ಪ್ರಾರಂಭವಾಗುತ್ತೆ. ಪಾದಯಾತ್ರೆ ಉದ್ದಕ್ಕೂ ಅನ್ನದಾಸೋಹ ಹಾಗೂ ಭಕ್ತಾದಿಗಳಿಗೆ ಪಾದಯಾತ್ರೆಯಲ್ಲಿ ಕಾಲು ನೋವು ಉಂಟು ಆದ್ರೆ ಚಿಕಿತ್ಸೆ ಕೊಡಲು ಉಚಿತ ಔಷಧಿ ಆಸ್ಪತ್ರೆ ಮಾಡಲಾಗಿದೆ.
ಮಲ್ಲಿಕಾರ್ಜುನನ ಮಮಕಾರ ಇರುವಾಗ ಮತ್ತೇನೋ ಬೇಕ? ವಿಭೂತಿ ಹಚ್ಚಿಕೊಂಡ ಓಂ ನಾಮ ಶಿವ ಎನ್ನು ಈ ಜನ್ಮ ಸಾರ್ಥಕ, ಕೇಳರಿ ಈ ಜನ್ಮ ಸಾರ್ಥಕ. ಮಲ್ಲಿಕಾರ್ಜುನನ ಮಮಕಾರ ಇರುವಾಗ ಮತ್ತೇನೋ ಬೇಕ? ವಿಭೂತಿ ಹಚ್ಚಿಕೊಂಡ ಓಂ ನಾಮ ಶಿವ ಎನ್ನು ಈ ಜನ್ಮ ಸಾರ್ಥಕ, ಕೇಳರಿ ಈ ಜನ್ಮ ಸಾರ್ಥಕ. ಮಲ್ಲಿಕಾರ್ಜುನನ ಮಮಕಾರ ಇರುವಾಗ ಮತ್ತೇನೋ ಬೇಕ? ವಿಭೂತಿ ಹಚ್ಚಿಕೊಂಡ ಓಂ ನಾಮ ಶಿವ ಎನ್ನು ಈ ಜನ್ಮ ಸಾರ್ಥಕ, ಕೇಳರಿ ಈ ಜನ್ಮ ಸಾರ್ಥಕ. ಮಲ್ಲಿಕಾರ್ಜುನನ ಮಮಕಾರ ಇರುವಾಗ ಮತ್ತೇನೋ ಬೇಕ? ವಿಭೂತಿ ಹಚ್ಚಿಕೊಂಡ ಓಂ ನಾಮ ಶಿವ ಎನ್ನು ಈ ಜನ್ಮ ಸಾರ್ಥಕ, ಕೇಳರಿ ಈ ಜನ್ಮ ಸಾರ್ಥಕ.